ಬಳ್ಳಾರಿ ನಗರದ ರಾಜಕುಮಾರ್ ರಸ್ತೆಯಲ್ಲಿ ಬರುವಂತಹ ಸಾಂಸ್ಕೃತಿಕ ಸಮುಚ್ಚಯ ಕನ್ನಡ ಭವನದಲ್ಲಿ ಇದೇ ಭಾನುವಾರ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕವನ್ನು ಜಿಲ್ಲಾಧ್ಯಕ್ಷರಾದ ಎನ್ ಕೃಷ್ಣ ಮೋಹನ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವಂತಹ ಈ ಸಮಾರಂಭವನ್ನು ಜಿಕೆ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಜಿಕೆ ಸ್ವಾಮಿ ಹಾಗೂ ತುಂಗಭದ್ರಾ ರೈತ ಸಂಘದ ಅಧ್ಯಕ್ಷರಾದ ದರೂರು ಪುರುಷೋತ್ತಮ ಗೌಡ ಅವರು ಉದ್ಘಾಟಿಸಿದ್ದಾರೆ. ನಂತರ ಜಿಲ್ಲಾಧ್ಯಕ್ಷರಾದ ಕೃಷ್ಣ ಮೋಹನ್ ಶೆಟ್ಟಿ ಮಾತನಾಡಿದ್ದು, ನಾನು ಮಕ್ಕಳಿಗೆ ಏನಾದರೂ ಒಂದು ಸಹಾಯ ಮಾಡಬೇಕೆಂಬ ಛಲದಿಂದ ಇಂದು ಚಲನಚಿತ್ರ ಸಿನಿಮಾ ನಿರ್ದೇಶನದ ಜೊತೆಗೆ ಶಾಲಾ ಮಕ್ಕಳಿಗೆ ಮತ್ತು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ದುಡಿಯೋದಕ್ಕೆ ರಾಜ್ಯಾಧ್ಯಕ್ಷರಾದ ಸಿಎನ್ ಅಶೋಕ್ ಅವರ ನೇತೃತ್ವದಲ್ಲಿ ನಾನು ಬಳ್ಳಾರಿ ಜಿಲ್ಲೆಯಲ್ಲಿ ಜಿಲ್ಲಾ ಘಟಕವನ್ನು ಪ್ರಾರಂಭಿಸಲು ಮುಂದಾಗಿರುವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯ ಎಂದರು. ನಂತರ ಸಾಹಿತ್ಯ ಪರಿಷತ್ ವತಿಯಿಂದ ಉತ್ತಮವಾಗಿ ವಿದ್ಯಾಭ್ಯಾಸ ಮಾಡುತ್ತಿರುವ ಮಕ್ಕಳಿಗೆ ಮೆಡಲ್ಗಳನ್ನು ಹಾಗೂ ಪೆನ್, ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿ ಸನ್ಮಾನಿಸಲಾಗಿದ್ದು, ಕೊನೆಯಲ್ಲಿ ವೇದಿಕೆಯ ಮೇಲೆ 1ನೇ ತರಗತಿ ವಿದ್ಯಾರ್ಥಿನಿ ನಕ್ಷತ್ರ ಎಂಬ ಪುಟ್ಟ ಮಗು ಭರತನಾಟ್ಯವನ್ನು ಪ್ರದರ್ಶಿಸಿದ್ದು, ಕೊರಲಗುಂದಿ ಗ್ರಾಮದ ವಿದ್ಯಾರ್ಥಿ ಹಿಮಬಿಂದು ಹಾಗೂ ಸಾಯಿ ಸಗಾನ್ ಅವರು ಗಾಂಧಾರಿ ಕಲೆಯನ್ನ ಪ್ರದರ್ಶನ ಮಾಡಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ವೇದಿಕೆಯ ಮೇಲೆ ಪ್ರಮುಖ ಗಣ್ಯರು ಮಾತನಾಡಿದ್ದು ಹೀಗೆ.
ನಮ್ಮ ಜಿಕೆ ಫೌಂಡೇಶನ್ ಮುಖ್ಯ ಉದ್ದೇಶ ಸ್ಟಾರ್ಟ್ ಮಾಡೋದಕ್ಕೆ ನಾವು ಒಂದು ಶಿಕ್ಷಣ ಅಂತ ಇಷ್ಟಪಡ್ತೀನಿ. ಈ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿಗೂ ಕೂಡ ಅಣ್ಣವರೆಲ್ಲ ಹೇಳ್ತಾ ಇದ್ರು, ನಾವು ಹೊಸಪೇಟೆ ಕಡೆಯಿಂದ ಬಂದಿದ್ದೀವಿ, ನಮ್ಮ ಸಪೋರ್ಟ್ ಯಾವತ್ತೂ ಇರುತ್ತೆ ಅಂತ ಹೇಳಿ. ಬಟ್ ನಾವು ಬಳ್ಳಾರಿಯಲ್ಲಿದ್ದು ಯಾವತ್ತಿಗೂ ನಾವು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿಗೆ ಶಿಕ್ಷಣಕ್ಕೆ ನಾವು ಏನ್ ಬೇಕಾದ್ರೂ ಕೂಡ ನಮ್ಮ ಜಿಕೆ ಫೌಂಡೇಶನ್ ಕಡೆಯಿಂದ ಯಾವತ್ತಿಗೂ ನಮ್ಮ ಸಪೋರ್ಟ್ ಇರುತ್ತೆ ಅಂತ ಹೇಳಿ ನನ್ನ ನಿಮ್ಮೆಲ್ಲರ ಮುಂದೆ ಮಾತು ಕೊಡ್ತಾ ಇದ್ದೀನಿ. ಯಾಕಂದ್ರೆ ವಿಪ್ರೋ ಚೇರ್ಮನ್ ತಗೊಳ್ರಿ, ಒಂದು ಇನ್ಫೋಸಿಸ್ ಚೇರ್ಮನ್ ತಗೊಳ್ರಿ, ಸುಧಾಮೂರ್ತಿ ಅವ್ರನ್ನ, ಅವ್ರು ಮ್ಯಾಕ್ಸಿಮಮ್ ಅವ್ರು ದುಡ್ದಿರೋದ್ರಲ್ಲಿ ಎಲ್ಲ ಬಡ ಮಕ್ಕಳಿಗೆ ಹಂಚಕ್ಕೆ ಮುಂದೆ ಬರ್ತಾರೆ. ಆ ತರ ನಾವು ಕೂಡ ಪ್ರತಿಯೊಬ್ಬರು ಮುಂದೆ ಬಂದು ಪ್ರತಿ ಮಕ್ಕಳು, ಬಡ ಮಕ್ಕಳಿಗೆ ನಾವು ವಿದ್ಯಾಭ್ಯಾಸವನ್ನು ಕಲ್ಬಿಟ್ರೆ ಸಾಕು. ಅವರು ಅವ್ರ ಎಂಟೈರ್ ಫ್ಯಾಮಿಲಿ, ಒಂದು ಕುಟುಂಬದಲ್ಲಿ ಒಬ್ಬರು ಹೋದ್ರು ಕೂಡ ಮಿನಿಮಮ್ ಟು ಮಿನಿಮಮ್ ಎರಡು ಜನರೇಷನ್ ಅವರು ಚೆನ್ನಾಗಿರ್ತಾರೆ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ವಿದ್ಯಾಭ್ಯಾಸಕ್ಕಿಂತ ಬೇರೆ ಏನೂ ಇಲ್ಲ. ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ಮಾಡ್ಬೇಕಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ಅಣ್ಣವ್ರು, ನಾವು ಯಾವತ್ತೂ ನಮ್ಮ ಕಡೆಯಿಂದ, ನಮ್ಮ ಫೌಂಡೇಶನ್ ಕಡೆಯಿಂದ, ನಮ್ಮ ಅಣ್ಣವರೆಲ್ಲರ ಕಡೆಯಿಂದ ನಿಮ್ಗೆ ಯಾವತ್ತೂ ಸಪೋರ್ಟ್ ಇರ್ತೀವಿ. ಎಜುಕೇಶನ್ಗೆ ನಾವು ಯಾವತ್ತೂ ಸಹ ನಿಮ್ ಜೊತೆ ಇರ್ತೀವಿ. ಈ ಉದ್ಘಾಟನೆ ಇವತ್ತು ನಡೆಸಿದ್ದಕ್ಕೂ ಮತ್ತೆ ಈ ಪ್ರತಿಯೊಂದು ವರ್ಷ ನೀವು ಒಂದು ಸಕ್ಸಸ್ ಮೀಟ್ ಮಾಡಬೇಕು. ಪ್ರತಿಯೊಂದು ವರ್ಷನೂ ನಾವೆಲ್ಲರೂ ಬಂದು ನಿಮ್ಗೆ ಸಹಕಾರ ಮಾಡ್ತೀವಿ. ಏನ್ ಬೇಕಾದ್ರೂ ಕೂಡ ನಮ್ಗೆ ಓಪನ್ ಆಗಿ ಕೇಳಿ, ನಾವು ಯಾವಾಗಲೂ ನಿಮ್ಗೆ ಸಹಕಾರ.
ಮಕ್ಕಳನ್ನ ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ನಾವು ಅವರನ್ನ ಸಮೃದ್ಧಿಗೊಳಿಸಿದರೆ ಭವಿಷ್ಯದ ಭಾರತ ಅಥವಾ ಭವಿಷ್ಯದ ದೇಶ ಅತ್ಯಂತ ಬಲಿಷ್ಠ ಆಗ್ತದೆ. ಸಮರ್ಥವಾದಂಥ ರಾಜಕೀಯ ನಾಯಕರು, ಸಮಾಜ ಸೇವಕರು, ಸಾಹಿತ್ಯದ ಸೇವೆ ಮಾಡುವಂಥವರು, ಶೈಕ್ಷಣಿಕ ಸೇವೆ ಮಾಡುವಂತಹ ಧುರೀಣರು ಈ ನಾಡಿಗೆ ಕಾಣಿಕೆಯಾಗಿ ದೊರೀತಾರೆ. ಸೊ ಹಾಗಾಗಿ ನಾವು ಮಕ್ಕಳನ್ನ ಸಂಪತ್ತನ್ನಾಗಿ ಮಾಡಬೇಕು ಅನ್ನುವಂಥದ್ದು ಹಿರಿಯರ ನುಡಿ. ಈ ಉದ್ದೇಶವನ್ನು ಇಟ್ಕೊಂಡು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತನ್ನ ಶ್ರೀ CN Ashok ಅವರು ಚನ್ನರಾಯಪಟ್ಟಣದವರು. ಅಲ್ಲಿ ಈ ಒಂದು ಸಂಘಟನೆ ಕಳೆದ 15-16 ವರ್ಷಗಳ ಹಿಂದೆ ಸಂಸ್ಥಾಪನೆ ಆಯಿತು. ಅದಾದ ನಂತರ ಇವತ್ತಿನ ದಿನದಲ್ಲಿ ಕರ್ನಾಟಕದ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಈ ಒಂದು ಸಂಸ್ಥೆ ಉದ್ಘಾಟನೆ ಆಗ್ತಾ ಅಸ್ತಿತ್ವವನ್ನು ಕಂಡುಕೊಳ್ತಾ ಇದೆ ಅಂತಂದ್ರೆ ಸಂಸ್ಥೆಯ ಅಥವಾ ಸಂಘಟನೆಯ ಚಾಕುಚಕ್ಕತೆ ಮತ್ತು ತಾಳ್ಮೆ ಮತ್ತು ಧೈರ್ಯ ಮತ್ತು ಒಗ್ಗೂಡುವಿಕೆ ಅನ್ನುವಂಥದ್ದು ಒಬ್ಬ ಸಂಘಟಕನಿಗೆ ಇರಬೇಕಾಗುತ್ತೆ. ಆ ಕೆಲಸವನ್ನ CN Ashok ಅವರು ಸದಾ ಮಾಡ್ತಾ ಬಂದಿದ್ದಾರೆ.
ಇಂಡಸ್ಟ್ರಿಯಲ್ಲಿ ಕೂಡ ಒಂದು ಹೆಸರಿದೆ, ಕೃಷ್ಣಮೋಹನ್ ಶೆಟ್ಟಿ ಡೈರೆಕ್ಟರ್ ಅಂತೇಳಿ. ಇವತ್ತು ಒಂದು ಎಜುಕೇಷನ್ ಬಗ್ಗೆ ಈ ಥರ ಗಮನ ತಗೊಂಡು ಮಕ್ಕಳಕ್ಕೋಸ್ಕರ ಈ ಸಂಘಟನೆಯಲ್ಲಿ ಜವಾಬ್ದಾರಿ ತಗೊಂಡಿದ್ದು ಕೂಡ ಭಾರಿ ದೊಡ್ಡದು. ಇಲ್ಲಿ ಒಂದು ಹಬ್ಬ ವಾತಾವರಣ ಕಾಣ್ತಾ ಇದೆ ನಮ್ಗೆ ಈ ವೇದಿಕೆಯಲ್ಲಿ ಮತ್ತು ವೇದಿಕೆ ಮುಂದೆ. ಇನ್ನು ಮುಂದಿನ ದಿನಗಳಲ್ಲಿ ಸಾವಿರಾರು ಜನ ಸೇರಿ ಕೃಷ್ಣಮೋಹನ್ ಶೆಟ್ಟಿ ಒಳ್ಳೆ ಗುಡ್ವಿಲ್ ಲೀಡರ್ ಅಂತ ಅನ್ಕೋಬೇಕಂತ ನನಗೆ ಇಷ್ಟಪಡ್ತಾ ಇದ್ದೀನಿ.
ಮತ್ತು ಅವರ ತಂಡ ಅವರೆಲ್ಲರೂ ಸೇರ್ಕೊಂಡ್ಬಿಟ್ಟು ಏನು ಮಕ್ಕಳ ಸಾಹಿತ್ಯ ಪರಿಷತ್ ಅಂತ ಹೇಳ್ಬಿಟ್ಟು ಒಂದು ಸಂಘಟನೆ ಮಾಡಿದರೆ ನಿಜವಾಗ್ಲೂ ಒಂದು ಒಳ್ಳೆ ಆಯ್ಕೆ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಯಾಕಂತಂದ್ರೆ ನಮ್ಮ ದೇಶದಲ್ಲಿ ಇವತ್ತು ಒಂದು ವೃದ್ಧಾಶ್ರಮ ಮಾಡಿರ್ತಕ್ಕಂಥದ್ದಕ್ಕಾಗ್ಲಿ, ಒಂದು ಕನ್ನಡ ಹೋರಾಟ ಆಗಲಿ ಅಥವಾ ಸೇವೆ ಮಾಡ್ತಕ್ಕಂಥ ರೈತ ಪರವಾಗಿ, ಕಾರ್ಮಿಕರ ಪರವಾಗಿ, ಮಹಿಳೆಯರ ಪರವಾಗಿ, ಮಕ್ಕಳ ಪರವಾಗಿ ಎಲ್ಲಾ ರೀತಿಯಿಂದ ಹೋರಾಟ ಮಾಡಿ ನ್ಯಾಯ ಒದಗಿಸಿಕೊಟ್ಟು ಅವರಿಗೆ ಅವ್ರನ್ನ ಗುರುತಿಸ್ಬಿಟ್ಟು ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಿ ಅವ್ರಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸನ ಸಂಘಟಕರು ಬಿಟ್ರೆ ಯಾರು ಮಾಡೋದಿಲ್ಲ. ಇವತ್ತು ನಮ್ಮ GK ಅಣ್ಣ ಒಂದು ಮಾತು ಹೇಳಿದ್ರು, ಯಾವುದೇ ಒಂದು ಸಹಾಯ ಮತ್ತು ದಾನ ಧರ್ಮ ಮಾಡ್ಬೇಕಂತ ಅಂತಂದ್ರೆ ರಾಜಕಾರಣಿಗಳಿಗಿನ ಈ ಏನ್ ಫೌಂಡೇಶನ್ ಸೇವಾ ಸಮಿತಿಗಳು ಅಂತೇಳಿ ಹೋರಾಟಗಾರ ಅಂತೇಳಿ ನಿಂತ್ಕೊಂಡಿರ್ತಾರೆ, ಅವರೇ ಮುಂದೆ ಬರ್ತಾರೆ ಅಂತ ಅಣ್ಣವ್ರು ಹೇಳಿದ್ರು. ಅದು ಶತಾಯಗತ, ಅದು ಸತ್ಯವಾದ ಮಾತು.
ನಿರ್ದಾಕ್ಷಿಣ್ಯವಾಗಿ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ರೆ ಒಬ್ಬರನ್ನ ಸರ್ಕಾರಿ ಶಾಲೆಗೆ ಒಬ್ಬರನ್ನ ಪ್ರೈವೇಟ್ ಶಾಲೆಗೆ ಕಳಿಸ್ಬೇಕಂತೇಳಿ ನಂದು ಕಳಕಳ ಮನವಿ. ಯಾಕಂದ್ರೆ ಸರ್ಕಾರಿ ಶಾಲೆಗಳು ದೇವಸ್ಥಾನಗಳಿದ್ದಂತೆ, ದೇವಸ್ಥಾನಗಳಿಗೆ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಸುಣ್ಣ ಬಣ್ಣ ಹೊಡೆಸ್ತಾರೆ. ಸರ್ಕಾರಿ ಶಾಲೆಗಳು ನಿಸ್ತಲ ಶೀತಲ ಸ್ಥಿತಿಯಲ್ಲಿರ್ತಕ್ಕಂಥ ಶಾಲೆಗಳಿಗೆ ಭೇಟಿ ಕೊಟ್ಟು ಇಲ್ಲಿರ್ತಕ್ಕಂಥ ಫೌಂಡೇಶನ್ ಆಗಿರ್ಬೋದು, ದಾನಿಗಳಾಗಿರ್ಬೋದು, ಸರ್ಕಾರಿ ಶಾಲೆಗಳ ಬಗ್ಗೆ ಗಮನ ಹರಿಸಿದಾಗ ಮಾತ್ರ ನಮ್ಮ ಕನ್ನಡ ಸಾಹಿತ್ಯ, ಕನ್ನಡ ಕುಲ, ಕನ್ನಡ ನೆಲ, ಕನ್ನಡ ಜಲ ಇವು ಉಳಿಯಕ್ಕೆ ಸಾಧ್ಯ ಆಗುತ್ತೆ. ಕನ್ನಡ ಪರ ಸಂಘಟನೆಗಳು ಕೇವಲ ಹೆಸರಿಗೆ ಮಾತ್ರ ಸೀಮಿತವಾಗದೆ ಕನ್ನಡಕ್ಕಾಗಿ ನಾಡು ನುಡಿ, ನಮ್ಮ ಕನ್ನಡ ಭುವನೇಶ್ವರಿ ಹುಟ್ಟಿದ್ದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ, ವಿಜಯನಗರ ಸಾಮ್ರಾಜ್ಯದಿಂದ ಮೈಸೂರಿವರೆಗೆ ಹೋಗಿ ಇವತ್ತು 9 ದಿನಗಳ ಕಾಲ ಮೈಸೂರು ದಸರಾ ಆಚರಣೆ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಕನ್ನಡದಲ್ಲಿ ಶಕ್ತಿ ಇದೆ. ಕನ್ನಡದ ಜ್ಯೋತಿ ಬೆಳಗಬೇಕಾದ್ರೆ ವಿಜಯನಗರ ಸಾಮ್ರಾಜ್ಯದ ಗತವೈಭವವನ್ನು ಹೇಳ್ಬೇಕಾಗುತ್ತೆ.
ಯಾವಾಗ ಮನುಷ್ಯ ಮಗು ಆಗ್ತಾನೋ ಅವಾಗ ಅದ್ಭುತವಾದಂಥ ವ್ಯಕ್ತಿತ್ವ ನಿರ್ಮಾಣ ಆಗ್ತದೆ.
ಅದಕ್ಕೆ ಶಿಕ್ಷಕರು ಕೂಡ ಮಗು ಆಗ್ಬೇಕು. ಪಾಠ ಮಾಡೋದು ದೊಡ್ಡದಲ್ಲ, ಪಾಠ ಮಾಡುವಾಗ ಮಗು ಆಗ್ಬೇಕು. ಮಗುವಾದ ಮಗು ಮನಸ್ಸಿನ ವ್ಯಕ್ತಿತ್ವ ಇದ್ದರೆ ಮಾತ್ರ ಮಕ್ಕಳು ಅರ್ಥ ಮಾಡ್ಕೊಳ್ತಾರೆ. ಇಲ್ವಾದ್ರೆ ಮಕ್ಕಳು ಮಕ್ಕಳಾಗಿರೋದಿಲ್ಲ. ಅದಕ್ಕೆ ನಾವೆಲ್ಲ ಬಹಳ ಮಂದಿ ಹೇಳ್ತೀವಿ, ಮಕ್ಕಳು ಅದ್ಭುತವಾಗಿ ಭಾಷಣ ಮಾಡ್ತಾರೆ ಅಂತ ಹೇಳ್ತಾರೆ. ಅದ್ಭುತವಾಗಿ ಭಾಷಣ ಮಾಡ್ತಾರೆ ಅನ್ನೋದು ದೊಡ್ಡದಲ್ಲ, ಮಕ್ಕಳು ಅವರಂತಾಗ್ಬೇಕು. ಬಾಲ್ಯ ಜೀವನವನ್ನು ಸಂತೋಷದಿಂದ ಕಳಿಬೇಕು. ಅದಕ್ಕಾಗಿ ಹಿಂದೆ ಗುರು ಇದ್ದ, ಹಿಂದೆ ಗುರು ಇದ್ದ, ಮುಂದೆ ಗುರಿ ಇತ್ತು, ನುಗ್ಗುತ್ತಿದೆ ಧೀರರ ದಂಡು. ಹಿಂದೆ ಗುರು ಇದ್ದ, ಮುಂದೆ ಗುರಿ ಇತ್ತು, ನುಗ್ಗುತ್ತಿದೆ ಧೀರರ ದಂಡು. ಇಂದು ಗುರು ಇಲ್ಲ, ಮುಂದೆ ಗುರಿ ಇಲ್ಲ, ನುಗ್ಗುತ್ತಿದೆ ಹೇಡಿಗಳ ಹಿಂಡು ಅಂತೇಳಿ ನಮ್ಮ ಕುವೆಂಪುರವರು ಹೇಳಿದ್ದಾರೆ ಈ ಮಾತನ್ನು.
ಇದು ಸೂರ್ಯ ನ್ಯೂಸ್ ಕನ್ನಡ.